ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೀಮನ ಮನೆಯ ಹೆಣ್ಮಕ್ಳ ಮೇಲೇ ಒಂದು ಘಟನೆ ನಡೆಯುತ್ತೆ. ಅದು ಅಂದರೆ ಇವತ್ತಿಂದ ಒಳ್ಳೆ ಅಪ್ಡೇಟ್ಸ್ ಇದೆ. ಡೆಫಿನೆಟ್ಲಿ ನೀವೆಲ್ಲ ಖುಷಿ ಪಡುವಂಥ ಅಪ್ಡೇಟ್ ಸಿಗುತ್ತೆ. ಯಾಕೆ ಅಂತಂದರೆ ಇಲ್ಲ, ತುಂಬ ಬೇಜಾರಾಗುವಂಥ ವಿಚಾರನೆ ಬಂದಿದ್ದು. ಏನಪ್ಪ, ಏಳನೇ ಮತ್ತು ಎಂಟನೇ ಪಾಯಿಂಟಲ್ಲಿ, ಈಗ ಆರನೇ ಪಾಯಿಂಟಲ್ಲಿ ತಲೆಬುರುಡೆ ಸಿಕ್ತು, ಮೂಳೆಗಳು ಸಿಕ್ತು, ಅದಕ್ಕಿಂತ ಹಿಂದೆ ರವಿಕೆಗಳು ಸಿಕ್ತು, I D ಕಾರ್ಡ್ಗಳು ಸಿಕ್ತು. ಇದು ತುಂಬ ಅಂತ ಅವನು ಅಷ್ಟೊಂದು ಟೂ ಹಂಡ್ರೆಡ್ ಪರ್ಸೆಂಟ್ ಅವನು ನಂಬಿಕೆ ಇಟ್ಟಿರ್ತಕ್ಕಂಥ ಪಾಯಿಂಟ್ಸ್ಗಳು ಒಂಬತ್ತರಿಂದ ಹದಿಮೂರು ಪಾಯಿಂಟ್ಗಳು ಗಳಲ್ಲಿ ಏನೂ ಸಿಕ್ಕಲಿಲ್ಲ. ಸೊ ಹಾಗಾಗಿ ತುಂಬಾ ಬೇಜಾರಾಗೋಯ್ತು ನನಗೂ ಕೂಡ ವಿಷಯ ಕೇಳಿ. ಬಟ್ ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಘುವರ್ಯ. ನಿನ್ನೆ ಧರ್ಮಸ್ಥಳ ನೆಲದಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಅಪ್ಡೇಟ್ ಸಿಕ್ತು, ಯಾವ ಯಾವ ಹೊಸ ಹೊಸ ಮಾಹಿತಿಗಳು ಸಿಕ್ಕಿದ್ವು ಅಂತಂದೇಳಿ ನಾನೀಗ ಈ ಒಂದು ವಿಡಿಯೋದಲ್ಲಿ ಸಣ್ಣದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅದಕ್ಕಿಂತ ಹಿಂದೆ ಈಗ ಎರಡು ದಿನದ ಕೆಳಗಡೆ ಆರನೇ ಪಾಯಿಂಟಲ್ಲಿ ಒಂದು ಅವಶೇಷ, ಒಂದು ತಲೆ ಬುರುಡೆ ಸಿಕ್ಕಿತ್ತು, ಮೂಳೆಗಳು ಸಿಕ್ಕಿತ್ತು, ನಾಲ್ಕು ಮೂಳೆ ಪೀಸ್ಗಳು ಸಿಕ್ಕಿತ್ತು ಅಂತಂದೇಳಿ ಒಂದು ಅಪ್ಡೇಟ್ಸ್ನ ನಾನು ಕೊಟ್ಟು ವೀಡಿಯೋ ಮಾಡಿದ್ದೆ. ಅದಾದಮೇಲೆ ನಾನು ನಿನ್ನೆ ವೀಡಿಯೋ ಮಾಡಬೇಕಾಗಿತ್ತು, ದಯವಿಟ್ಟು ಕ್ಷಮಿಸಿ, ನನಗೆ ಫೀವರ್ ಇರೋ ಕಾರಣ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗಲೂ ಕೂಡ ನನಗೆ ಫೀವರ್ ಇದೆ, ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಆದರೂ ಕೂಡ ಅಪ್ಡೇಟ್ಸ್ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಮಾತು ಕೊಟ್ಟಿರ್ತೀನಿ, ನನ್ನ ನಂಬಿ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿನ್ನೆ ವಿಡಿಯೋ ಮಾಡದೇ ಇರೋದಕ್ಕೂ ಕೂಡ ಒಂದು ರೀಸನ್ ಇದೆ. ಏನಂತಂದರೆ ಧರ್ಮಸ್ಥಳ ನೆಲದಿಂದ ನನಗೆ ನಿನ್ನೆ ಅಂತ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗುವಂಥ ನ್ಯೂಸ್ ನಿನ್ನೆ ಬರಲಿಲ್ಲ. ತುಂಬ ಬೇಜಾರಾಗುವಂಥ ವಿಚಾರನೆ ಬಂದಿದ್ದು. ಏನಪ್ಪ ವಿಚಾರಗಳು ಅಂತಂದರೆ, ಏಳನೇ ಮತ್ತು ಎಂಟನೇ ಪಾಯಿಂಟಲ್ಲಿ, ಈಗ ಆರನೇ ಪಾಯಿಂಟಲ್ಲಿ ತಲೆಬುರುಡೆ ಸಿಕ್ತು, ಮೂಳೆಗಳು ಸಿಕ್ತು, ಅದಕ್ಕಿಂತ ಹಿಂದೆ ರವಿಕೆಗಳು ಸಿಕ್ತು, I D ಕಾರ್ಡ್ಗಳು ಸಿಕ್ತು. ಇದು ತುಂಬ ಪವರ್ಫುಲ್ ಅಂತ ಅನ್ನಿಸ್ತು. ತುಂಬ ಒಳ್ಳೆ ದಾರಿಲಿ ಹೋಗ್ತಾ ಇದ್ದೀವಿ, ಒಂದೊಳ್ಳೆ ಸ್ಟೇಜ್ಗೆ ಹೋಗ್ತಾ ಇದೆ ಅಂತ ಅಂದ್ಕೊಂಡೆ. ಬಟ್ ನಿನ್ನೆ ಅಂತ ಸ್ಯಾಟಿಸ್ಫೈಡ್ ಆಗುವಂಥ ನ್ಯೂಸ್ ಬರಲಿಲ್ಲ. ಸೆವೆನ್ ಮತ್ತು ಏಯ್ಟ್ ಈ ಎರಡೂ ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಲಿಲ್ಲ. ಸೊ ಹಾಗಾಗಿ ತುಂಬಾ ಬೇಜಾರಾಗೋಯ್ತು ನನಗೂ ಕೂಡ ವಿಷಯ ಕೇಳಿ. ಬಟ್ ಅದನ್ನು ಕೂಡ ಹೇಳಿ ನಿಮಗೂ ಕೂಡ ನಾನು ಬೇಜಾರು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೂ ನನಗೆ ವೀಡಿಯೋ ಮಾಡೋದಕ್ಕೆ ಮನಸ್ಸಾಗಲಿಲ್ಲ. ನಿನ್ನೆ ನೈಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೂ ಯಾಕೋ ಮನಸ್ಸು ಬರಲಿಲ್ಲ. ನನಗೆ ಬೇಜಾರಾಗ್ಬಿಟ್ಟಿತ್ತು. ನಾವು ಒಂದು ಒಂದೊಂದು ಹಂತ ಮೇಲೆ ಹೋಗೋದನ್ನು ನಾವು ಅಪ್ಡೇಟ್ಸ್ ಕೊಡಬೇಕೇ ಹೊರತು ಒಂದು ಹಂತ ಮೇಲೆ ಹೋಗಿ ಮತ್ತೆ ವಾಪಸ್ ಕೆಳಗಡೆ ಬಿದ್ವಿ ಅನ್ನೋದ್ರ ಬಗ್ಗೆ ಹೇಳ್ಬಾರ್ದಲ್ಲ, ಅದಕ್ಕೋಸ್ಕರ. ಬಟ್ ಹಾಗಾದರೆ ಈಗ ಏನು ಸಿಕ್ಕದೇ ಇಲ್ವಾ ಇನ್ನು ಮುಂದೆ ಅಂತ ತುಂಬ ಜನಕ್ಕೆ ಅನಿಸ್ಬೋದು. ಇಲ್ಲ, ಆ ಥರ ಏನಿಲ್ಲ. ಇವತ್ತಿಂದ ಆಗಸ್ಟ್ ಎರಡನೇ ತಾರೀಕು ಅಂದರೆ ಇವತ್ತಿಂದ ಒಳ್ಳೆ ಅಪ್ಡೇಟ್ಸ್ ಇದೆ. ಡೆಫಿನೆಟ್ಲಿ ನೀವೆಲ್ಲ ಖುಷಿ ಪಡುವಂಥ ಅಪ್ಡೇಟ್ ಸಿಗುತ್ತೆ. ಯಾಕೆ ಅಂತಂದರೆ ಈಗ ಈ ಒಂದು ಹೇಳಿಕೆ ಏನು ಕೊಟ್ಟಿದ್ದ ಭೀಮಾ ಅನ್ನೋ ವ್ಯಕ್ತಿ ಹದಿಮೂರು ಪಾಯಿಂಟ್ಗಳನ್ನ ಏನು ಮಾಡಿದ್ದ, ಹದಿಮೂರು ಪಾಯಿಂಟ್ಗಳಲ್ಲಿ ಎಂಟು ಪಾಯಿಂಟ್ಗಳಲ್ಲಿ ಒಂದು ಐದು ಪಾಯಿಂಟ್ ಫೇಲ್ ಆಗಿದೆ, ಒಂದು ಮೂರು ಪಾಯಿಂಟಲ್ಲಿ ಒಂದು ಎರಡು ಪಾಯಿಂಟಲ್ಲಿ ಏನೋ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ. ಆದರೂ ಸ್ಯಾಟಿಸ್ಫೈಡ್ ಆಗುವಂಥದ್ದು ಎಲ್ಲೂ ಸಿಕ್ಕಿಲ್ಲ. ಆದರೆ ಆ ಭೀಮಾ ಹೇಳೋ ಪ್ರಕಾರ ಒಂಬತ್ತನೇ ಪಾಯಿಂಟಿಂದ ಹದಿಮೂರನೇ ಪಾಯಿಂಟ್ವರೆಗೂ ಮಿಸ್ಸೇ ಇಲ್ಲ, ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ ಅಂತ ಅವನು ಅಷ್ಟೊಂದು ಟೂ ಹಂಡ್ರೆಡ್ ಪರ್ಸೆಂಟ್ ಅವನು ನಂಬಿಕೆ ಇಟ್ಟಿರ್ತಕ್ಕಂಥ ಪಾಯಿಂಟ್ಸ್ಗಳು ಒಂಬತ್ತರಿಂದ ಹದಿಮೂರು ಪಾಯಿಂಟ್ಗಳು. ಹಾಗಾದರೆ ಇಷ್ಟೊಂದು ನಂಬಿಕೆ ಇರುವಂಥ ಪಾಯಿಂಟ್ಗಳನ್ನ ಮೊದಲೇ ಅಗಿಬೋದಿತ್ತಲ್ಲ ಅನ್ನೋ ಒಂದು ಡೌಟ್ ನಿಮಗೂ ಬರ್ಬೋದು. ಹೌದು, ಈ ಒಂದು ಡೌಟ್ ನನಗೂ ಬಂತು. ಯಾಕೆಂದರೆ ಯಾರಾದರೂ ಕಿಡಿಗೇಡಿಗಳು ನುಗ್ಗಿ ಇಷ್ಟೊಂದು ಟೈಮ್ಗಳನ್ನ ಕೊಟ್ಟು, ಅದರಲ್ಲೂ ನನಗೆ ಒಂಬತ್ತರಿಂದ ಹದಿಮೂರು ಪಾಯಿಂಟ್ಗಳ ಮೇಲೆ ತುಂಬ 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 ನಂಬಿಕೆ ಇದೆ, ಡೆಫಿನೆಟ್ಲಿ ಅಲ್ಲಿ ಇದ್ದೇ ಡೆಫಿನೆಟ್ಲಿ ಇರುತ್ತೆ ಅಂತಂದೇಳಿ ಅವ್ನು ನಂಬಿಕೆ ಇಟ್ಟು ಬಾಯ್ ಬಾಯ್ಬಿಟ್ಟು ಹೇಳಿರ್ಬೇಕಾದ್ರೆ ಅದನ್ನು ಕಿಡಿಗೇಡಿಗಳು ನಾಶ ಮಾಡೋವಂಥ ಚಾನ್ಸಸ್ ತುಂಬ ಇರುತ್ತೆ. ಅದು ಕಾಡ ಕಾಡು ಜಾಗದಲ್ಲಿ ಯಾರೋ ಒಬ್ರು ಇಬ್ಬರು ರಾತ್ರಿ ಹೊತ್ತಲ್ಲಿ ಕಾವಲು ಕಾವಲಿಗೆ ಹಾಕಿರ್ಬೋದು, ಒಂದು ನಾಲ್ಕೈದು ಜನ ಪೊಲೀಸ್ನವ್ರನ್ನ ಹಾಕಿರ್ಬೋದು. ಬಟ್ ಮೋಸಕ್ಕೆ ಯಾರೂ ಇಡಲ್ಲ. ಯಾಮಾರಿಸಿ ಅವ್ರುಗಳನ್ನ ಎದುರಿಸಿ ಅವ್ರಿಗೇನು ಮಾಡ್ಬೇಕು ಅದನ್ನು ಮಾಡಿ ಅಲ್ಲಿ ಅಲ್ಲಿರ್ತಕ್ಕಂಥದ್ದನ್ನೆಲ್ಲ ಕ್ಲಿಯರ್ ಮಾಡೋದು ದೊಡ್ಡ ವಿಷಯ ಆಗಲ್ಲ. ಹಾಗಾಗಿ ಅದನ್ನೇ ಫಸ್ಟ್ ತೆಗಿಬೋದಿತ್ತು ಅಂತ ನನಗೂ ಒಂದು ಡೌಟ್ ಬಂತು. ಬಟ್ ಆದರೆ ಫಸ್ಟ್ ಪಾಯಿಂಟ್ ಅಂತ ಏನು ಮಾಡ್ಕೊಂಡು ಹೋಗಿದ್ರು, ಫಸ್ಟಿಂದ ಹದಿಮೂರನೇ ಪಾಯಿಂಟ್ವರೆಗೂ. ಈಗ ಸಿನಿಮಾಗಳಲ್ಲೆಲ್ಲ ನಾವು ನೋಡ್ತೀವಿ, ಇಂಟರ್ವೆಲ್ವರೆಗೂ ಹೀರೋ ಸೋಲ್ತಾ ಇರ್ತಾನೆ, ಇಂಟರ್ವೆಲ್ಲಲ್ಲಿ ಏನೋ ಒಂದು ಟ್ವಿಸ್ಟ್ ಸಿಗುತ್ತೆ, ಕೊನೆಯಲ್ಲಿ ಇಂಟರ್ವೆಲ್ ಆದಮೇಲೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾನೆ, ಕ್ಲೈಮ್ಯಾಕ್ಸಲ್ಲಿ ಹೀರೋ ಗೆಲ್ತಾನೆ. ಸೊ ಇದೇ ರೀತಿ ಈ ಕೇಸಲ್ಲಿ ಕೂಡ ಆಗುತ್ತೆ. ಡೆಫಿನೆಟ್ಲಿ ಒಂಬತ್ತರಿಂದ ಅಂದರೆ ಇವತ್ತು ಒಂಬತ್ತನೇ ಗುಂಡಿ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ಹಂತ ಇನ್ನು ಮೇಲೆ ಮುಂದಿನ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತಂದೇಳಿ ಭೀಮಾ ಕಾನ್ಫಿಡೆನ್ಸ್ ಕೊಟ್ಟಿರೋದ್ರಿಂದ ಎಲ್ಲರೂ ಕೂಡ ನಂಬಿದ್ದಾರೆ. ನನ್ನ ಸ್ನೇಹಿತರು ಕೂಡ ಅಲ್ಲಿ ಒಂದು ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಅಲ್ಲಿ ಹೋಗಿ ಗ್ರೌಂಡ್ ರಿಪೋರ್ಟ್ನ ಕೊಡ್ತಾ ಇದ್ದಾರೆ. ತುಂಬ ಜನ ಹೇಳ್ತಾ ಇದ್ರು ನನಗೆ, ನೀವು ಹೋಗಿ ಹೋಗಿ ಅಂತಂದೇಳಿ. ನನಗೆ ಸ್ವಲ್ಪ ವರ್ಕ್ ಪ್ರೆಷರ್ಸ್ ಇರೋದ್ರಿಂದ ನೀವು ಸ್ವಲ್ಪ ನನ್ನ ವೀಡಿಯೋ ಕ್ಲಾರಿಟಿ ಕೂಡ ನೋಡ್ಬೋದು. ನಾನು ಸ್ವಲ್ಪ ಮಿಡ್ ನೈಟಲ್ಲೆಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ because work pressures ಇರೋದ್ರಿಂದ. ಆದರೂ ಕೂಡ ನಾನು ಇಮಿಡಿಯೇಟ್ ಅಪ್ಡೇಟ್ಸ್ ಬಂತು ಅಂದರೆ ಯಾವ ಒಂದು ಜಾಗದಲ್ಲಿ ಇರ್ತೀನೋ ಅಲ್ಲೇ ಕೂಡ ನಾನು ವೀಡಿಯೋ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ನಾನು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಒಂದು ಸ್ವಲ್ಪ ನಾನು ಬೇರೆ ವರ್ಕಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿರೋದ್ರಿಂದ ಚೂರು ನಾನು ಅಲ್ಲಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಏನೇನು ಅಪ್ಡೇಟ್ಸ್ ಕೊಡ್ಬೋದು ನಾನು ಇಲ್ಲಿದ್ಕೊಂಡೇ ಕೊಡ್ತೀನಿ. ನನ್ನ ಸ್ನೇಹಿತರು ಅಲ್ಲಿಂದ ಅಪ್ಡೇಟ್ಸ್ ಕೊಡ್ತಾ ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನನಗೂ ಒಂದು ಬೇಜಾರಿದೆ ಅಲ್ಲಿಗೆ ಹೋಗಬೇಕಾಗಿತ್ತು ಅಂತಂದೇಳಿ, ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಇದಾದಮೇಲೆ ಹದಿಮೂರನೇ ಪಾಯಿಂಟ್ ಅಂತ ಏನಿದೆ, ಒಂಬತ್ತನೇ ಪಾಯಿಂಟ್ ಅಂತ ಏನಿದೆ, ಒಂಬತ್ತರಿಂದ ಹದಿಮೂರು ಈ ಒಂದಷ್ಟು ಪಾಯಿಂಟ್ಗಳೆಲ್ಲ ಕೂಡ ರೋಡ್ ಪಕ್ಕದಲ್ಲೇ ಇರ್ತಕ್ಕಂಥ ಪಾಯಿಂಟ್ಗಳು, ಅಟ್ಯಾಚ್ಡ್ ರೋಡ್. ಸೊ ಹಾಗಾಗಿ ಇದರಲ್ಲಿ ಹದಿಮೂರನೇ ಪಾಯಿಂಟ್ ಅನ್ನೋದೇನಿದೆ, ಹದಿಮೂರನೇ ಪಾಯಿಂಟಲ್ಲಿ ಅಕ್ಕ ಪಕ್ಕ ಅಕ್ಕ ಪಕ್ಕ ಅಕ್ಕ ಪಕ್ಕ ಅಕ್ಕ ಪಕ್ಕ ಪಾಯಿಂಟ್ಸ್ಗಳನ್ನ ಭೀಮಾ ತೋರಿಸಿದ್ದಾನೆ. ಹಾಗಾಗಿ ಇಷ್ಟೊಂದು ಪಾಯಿಂಟ್ಸ್ಗಳನ್ನ ಒಂದೇ ಜಾಗದಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನು ಹದಿಮೂರನೇ ಪಾಯಿಂಟ್ ಅಂತ ಕನ್ಸಿಡರ್ ಮಾಡೋಣ ಅಂತಂದೇಳಿ ಅವರು ಹದಿಮೂರನೇ ಪಾಯಿಂಟ್ ಅಂತಂದೇಳಿ ಕನ್ಸಿಡರ್ ಮಾಡಿದ್ದಾರೆ. ಈಗ ಈ ವಿಚಾರದಲ್ಲಿ ನಾನು ಮಾತಾಡೋಕೆ ಬಂದಿರೋ ಹೊಸ ವಿಚಾರ ಏನಪ್ಪ ಅಂತಂದರೆ, ಭೀಮಾ ಆಲ್ಮೋಸ್ಟ್ ಊರು ಬಿಟ್ಟು ಹನ್ನೊಂದು ವರ್ಷಗಳಾಯಿತು. ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವನ ಮನೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಅಂದರೆ ಸೌಜನ್ಯ ಕೇಸ್ ನಡೆದು ಎರಡು ವರ್ಷ ಆದಮೇಲೆ ಅವನ ಮನೇಲಿ ಒಂದು ಘಟನೆ ನಡೆಯುತ್ತೆ. ಏನಪ್ಪ ಅಂತಂದರೆ, ಇಷ್ಟು ದಿನ ಬೇರೆ ಬೇರೆ ಮನೆ ಹೆಣ್ಮಕ್ಳು, ಯಾರೋ ಅನಾಥ ಹೆಣ್ಮಕ್ಳ ಮೇಲೆ ಒಂದು ದೌರ್ಜನ್ಯ ನಡೀತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೀಮನ ಮನೆಯ ಹೆಣ್ಮಕ್ಳ ಮೇಲೇ ಒಂದು ಘಟನೆ ನಡೆಯುತ್ತೆ. ಅದು ಅವರ ಪತ್ನಿನೋ ಅಥವಾ ಮಗಳೋ ಅದನ್ನು ಕರೆಕ್ಟಾಗಿ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಬಟ್ ಅವ್ರ ಮನೇಲಿರ್ತಕ್ಕಂಥ ಹೆಣ್ಮಗಳ ಮೇಲೆ ಒಂದು ಅಟ್ಯಾಕ್ ನಡೆಯುತ್ತೆ. ಯಾವ ಥರದ ಅಟ್ಯಾಕ್ ಅಂತಂತ ನಿಮಗೆ ಗೊತ್ತು, ಕೊಲ್ಲೋ ಥರ ಅಲ್ಲ, ಆ ರೀತಿ ಇದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಏನೇನು ಮಾಡಿದ್ರು ಅದೇ ರೀತಿ ಒಂದು ಅಟ್ಯಾಕ್ ಶುರುವಾಗುತ್ತೆ. ಬಟ್ ಅದರಿಂದ ತಪ್ಪಿಸ್ಕೊಂಡು ಭಯ ಬಿದ್ದು ಇಡೀ ಕುಟುಂಬನ ಕರ್ಕೊಂಡು ರಾತ್ರೋರಾತ್ರಿ ಭೀಮಾ ಊರು ಬಿಟ್ಟು ಬೇರೆ ಪ್ರದೇಶಕ್ಕೆ ವಲಸೆ ಹೋಗ್ತಾನೆ. ಅಲ್ಲಿಂದ ಹನ್ನೊಂದು ವರ್ಷಗಳು ಬೇಕಾಗುತ್ತೆ ಅವನು ವಾಪಸ್ ಮತ್ತೆ ಧೈರ್ಯ ಮಾಡ್ಕೊಂಡು ಇಲ್ಲಿಗೆ ಬರೋದಕ್ಕೆ. ಬಟ್ ಕರ್ಮ ಯಾವತ್ತೂ ಬಿಡೋದಿಲ್ಲ. ನಮಗೋಸ್ಕರ ಒಬ್ಬ ವ್ಯಕ್ತಿ ಕೆಲಸ ಮಾಡಿದಾನಂದರೆ ಅವನ ಮನೆಗೆ ಹೋಗಿ ಕನ್ನ ಹಾಕುವಂಥ ಕೆಲಸ ಮಾಡಿದಾಗ ನಮ್ಮ ಒಂದು ಗುಂಡಿ ನಾವೇ ತೋಡ್ಕೊಂಡಂಗೆ ಅಂತಂದೇಳಿ ಅವತ್ತಿಂದನೇ ಅವ್ರು ಪ್ರೂವ್ ಮಾಡಿಕೊಂಡ್ರು. ಸೊ ಹಾಗಾಗಿ ಭೀಮ ವಾಪಸ್ ಇವಾಗ ಬಂದು ಹುಡ್ಕೋದಕ್ಕೆ ಶುರು ಮಾಡಿದ್ದಾನೆ. ಬಟ್ ಹನ್ನೊಂದು ವರ್ಷದಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆಗಳಾಗಿದೆ. ಹಾಗಾಗಿ ಪಾಯಿಂಟ್ಗಳಲ್ಲಿ ಸ್ವಲ್ಪ ಏರುಪೇರಾಗಿರ್ಬೋದು. ಬಟ್ ಒಂಬತ್ತರಿಂದ ಹದಿಮೂರನೇ ಪಾಯಿಂಟಲ್ಲಿ ಡೆಫಿನೆಟ್ಲಿ ಏರುಪೇರು ಆಗೋ ಚಾನ್ಸೇ ಇಲ್ಲ ಅಂತ ಭೀಮ ಹೇಳಿಕೆ ಕೊಟ್ಟಿದ್ದಾನೆ. ಡೆಫಿನೆಟ್ಲಿ ಇವತ್ತಿನ ದಿನ ಇವತ್ತಿಂದ ಒಳ್ಳೆ ತಿರುವು ಪಡ್ಕೊಳ್ಳುತ್ತೆ ಕೇಸು, ನೋಡ್ತಾ ಇರಿ. ಇನ್ನು ಮೇಲೆ ನಾವು ಇದುವರೆಗೂ ಒಂದೇ ಒಂದು ಅಟ್ಲೀಸ್ಟ್ ಪ್ಯೂರ್ ಆಗಿರ್ತಕ್ಕಂಥ ಒಂದು ಫುಲ್ ಆಗಿರ್ತಕ್ಕಂಥ ಒಂದು ಅವಶೇಷ ಸಿಗ್ಲಿಲ್ವಲ್ಲ ಅಂತ ಬೇಜಾರು ಎಲ್ರಿಗೂ ಇತ್ತು. ಇನ್ಮೇಲೆ ಆ ಥರ ನಿರಾಶೆ ಆಗಲ್ಲ ಅಂತ ಭೀಮಾ ಒಂದು ಭರವಸೆ ಕೊಟ್ಟಿದ್ದಾನೆ. ಡೆಫಿನೆಟ್ಲಿ ಇವತ್ತಿನ ಇವತ್ತಿಂದ ಒಳ್ಳೆ ಒಂದು ನೆಕ್ಸ್ಟ್ ಲೆವೆಲ್ಗೆ ನಮ್ಮ ಒಂದು ಕೇಸ್ ಏನಿದೆ ಅದು ಶಿಫ್ಟ್ ಆಗುತ್ತೆ, ಒಂದು ಒಳ್ಳೆ ರಿಸಲ್ಟನ್ನ ಪಡ್ಕೊಳ್ಳುತ್ತೆ. ಇನ್ನು ಮೇಲೆ ಒಳ್ಳೇದಾಗುತ್ತೆ. ಯಾಕಂದರೆ ನಾವೆಲ್ಲ ಆಲ್ರೆಡಿ ಕ್ಲೈಮ್ಯಾಕ್ಸಿಗೆ ಬಂದಿದ್ದೀವಿ. ನೋಡೋಣ ಇವತ್ತಿಂದ ಏನೇನು ಅಪ್ಡೇಟ್ಸ್ ಬರುತ್ತೆ, ಏನೇನು ಹೊಸ ಹೊಸ ವಿಚಾರಗಳು ಬರುತ್ತೆ, ಡೆಫಿನೆಟ್ಲಿ ಏನೇನು ಸಿಗುತ್ತೆ. ಆ ಸಿಕ್ಕಿದ್ದನ್ನೆಲ್ಲ ನಾನು ಆದಷ್ಟು ಆಲ್ಮೋಸ್ಟ್ ಇಮಿಡಿಯೇಟಾಗಿ ಅಪ್ಡೇಟ್ ಮಾಡೋದಕ್ಕೆ ರೆಡಿ ಇರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತೀನಿ. ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಯಾರಾದರೂ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮಾತಾಡೋದಕ್ಕೆ ಕಷ್ಟ ಆಗ್ತಿದೆ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.